ಶ್ರೀಪತಿ ನಗರದಲ್ಲಿ ಯಾವುದೇ ಮೂಲ ಸೌಕರ್ಯವಿಲ್ಲದೆ ಪ್ರತಿದಿನ ಅನುಭವಿಸ್ತಾ ಇರುವ ತೊಂದರೆಗಳು, ಪ್ರತಿದಿನ ನೀರು ಬರೋದಿಲ್ಲ. ನೀರು ಬೇಕಂದ್ರೆ ಅರ್ಧ ಕಿಲೋಮೀಟರ್ ದೂರ ಹೋಗಿ ಕುಡಿಯುವ ನೀರು ತರಬೇಕು. ರಸ್ತೆಯಲ್ಲಿ ಗಿಡ ಗಂಟೆಗಳು ಬೆಳೆದು ಹಾವುಗಳ ಕಾಟ ಹೆಚ್ಚಾಗಿದೆ. ನಮ್ಮ ಜೀವ ಕೈಯಲ್ಲಿ ಹಿಡಿದುಕೊಂಡು ನಡೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಕೈಯಲ್ಲಿ ಬ್ಯಾಟರಿ ಇಲ್ಲದೆ ನಡೆದಾಡುವುದೇ ಒಂದು ದೊಡ್ಡ ಸಾಹಸ. ರಸ್ತೆಯಲ್ಲಿ ದೀಪದ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರುವುದು. ಇಲ್ಲಿಯ ಜನರು ಹೇಳುವುದು ಏನೆಂದರೆ, ಎಲ್ಲ ವಾರ್ಡಿನಲ್ಲಿ ಕೆಲಸಗಳು ಆಗ್ತವೆ, ನಮ್ಮ ವಾರ್ಡ್ನಲ್ಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ರಾಮದುರ್ಗದ ಶಾಸಕರಾದ ಪಟ್ಟಣವರು ಚುನಾವಣೆ ಸಮಯದಲ್ಲಿ ನಮ್ಮನ್ನು ಗೆಲ್ಲಿಸಿ ತಂದ್ರೆ ಮೂರು ತಿಂಗಳಲ್ಲಿ ನಿಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಡ್ತೇನೆ ಅಂತ ಮಾತು ಕೊಟ್ಟಿದ್ರು. ಆದರೆ ಇನ್ನು ಇಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಇನ್ನೂ ಎರಡು ತಿಂಗಳಲ್ಲಿ ಪುರಸಭೆ ಚುನಾವಣೆ ಹತ್ರ ಬರ್ತಾ ಇದ್ದು, ಇವರಿಗೆ ಸರಿಯಾದ ಪಾಠ ಕಲಿಸ್ತೇವೆ ಅಂತ ಶಾಸಕರಿಗೆ ಹಾಗೂ ಇಪ್ಪತ್ತನೇ ವಾರ್ಡಿನ ಮೆಂಬರ್ ಮಂಜುನಾಥ್ ರಾವಲ್ ಅವರಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ಸಾಕಷ್ಟು ಬಾರಿ ಪುರಸಭೆ ಅಧಿಕಾರಿಗಳಾದ ಆಯ್ಕೆ ಗುಡ್ದಾರಿ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಇಲ್ಲ. ಇವರಿಗೆ ಮುಂದಿನ ಪುರಸಭೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೇವೆ ಅಂತ ಅಲ್ಲಿಯ ಜನರು ಹಿಡಿಶಾಪ ಹಾಕ್ತಿದ್ದಾರೆ. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
नहीं अपना पानी दो या रोड़ा करो, बाद में तुम्हें गटारे कहू भी करो, रहते रहते गटारे होते। आज बोले बरोबर है, सवेर के गटार नहीं होते। अब यहाँ संकमा गुड़ी के नहीं रोड है, गटारे करने लगे। कहाँ क्या करना नहीं, आँख कौन भी देखते भी नहीं, पूछने वाले बोलने वाले जाने वाले। वहाँ अशोक पट्टन बुलाक बटाक बोले हम ना सब जने को पैसे भरू न को हमें दिए थे अभी छह महीने में पानी का चार बरस वही था ना बोल को भी हम ना अभी तक का क्या नेला नहीं हम ना ये पानी कहाँ से भरे नल अच्छे साले हम पाँव पड़ते गए तो उन्हें चार घंटे देंगे।
रोज पानी को क्या कर रहे हैं आप?
बिका रहे वहाँ नल्ला अच्छे साले को एक बार रात को छुड़ा लेते, एक बार दिन को मिले लेते, नहीं तो नहीं टैंकरा वहाँ छोड़ता है उन्होंने, उधर आते हैं टैंकरा उधर भर लेते हैं। लड़ा कर कर को भी पानी मिल रहा तो हम ना बच्चे जने को।
ये वो कौन सा मेंबर आता है इधर इधर?
कौन सभी मेंबर नहीं है। हाँ।
ಮೆಂಬರ್ ಹಾಯ್ ರಾವಳ ಬರಂಗಿಲ್ಲ, ಕೇಳಂಗಿಲ್ಲ.
देखते नहीं तो कौन भी हाई कर किसे बोले
नहीं देखता भी नहीं, बोलने गए तो भी
उन्हें हमारी माँ से नीचे आओ तो जरा पानी का वो कर कर को सभी वहाँ गाड़े पाइपा बहाने लगाए, वो क्या पाइपा भी शुद्ध हुए नहीं अभी तक पानी का भी शुद्ध नहीं।
पानी का उतना त्रास आठ दिन को टैंक छोड़ता, एक तीस चालीस घर वाले भर लेने का तंटे कर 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 को
रोज उठको गली मारने का तंटे कर को मारने का।
तो बाकी वाले क्या पीने का रोज तंटे करने का भी आज नहीं करता नहीं।
क्या क्या अनुकूल है देखो, सभी अनुकूल हमना कर को
आज कर तू सवेर कर तू कर बोल को अशोक पट्टन जाग छोड़ा, आज देखता भी नहीं।
यहाँ कहीं का ना उन्होंने क्या काम है?
उसका उसे रगड़ करता है, आता नहीं।
ಏನು ತೊಂದರೆ ಐತಿ ನಿಮಗೆ ಇಲ್ಲಿ?
ಇಲ್ಲೇ ನಮಗೆ ನೀರಿಂದ ತೊಂದರೆ ಐತಿ, ರೋಡಿಂದ ತೊಂದರೆ ಐತಿ. ಇಲ್ಲೇ ಮಗ್ಗಲ್ಕ ನೀರಿನ ಟ್ಯಾಂಕ್ ಇದ್ರು ನಮಗೆ ಯಾವ ಏನು ಸವಲತ್ತಿಲ್ಲ. ಅಶೋಕ್ ಪಟ್ಟಣ ಆಗಲಿ, ಮೆಂಬರ್ ಆಗಲಿ, ಯಾವ ಸೊಳ್ಳೆ ಮಕ್ಕಳು ಬಂದ್ರು ನಮಗೆ ಏನು ಸವಲತ್ತಿಲ್ಲ.
ಆರಿಸಿ ಬರುವಾಗ ಇಷ್ಟು ಈ ನಮೂನಿ ಮಂದಿ ಕರ್ಕೊಂಡ್ ಬಂದ ಏನ್ ಹೇಳಿದ್ರೆ, ಈಗ ಏನು ಕೇಳಬೇಡ್ರಿ, ನಾ ಆರಿಸಿ ಬಂದು ಮೂರು ತಿಂಗಳಿಗೆ ಬೇಕಾದ ಕೇಳ್ರಿ, ನಿಮ್ಮ ಕೆಲಸ ಏನು ಅದನ್ನ ನಾ ಮಾಡಿಕೊಡ್ಲಿಕ್ಕ ನಾನು ಮುಂಗೈ ಇಡ್ರಿ, ನನ್ನ ಎದೆ ಮೇಲೆ ಹಂಗೆ ಇಡ್ರಿ ಅಂದ.
ಆರಿಸಿ ಬಂದ ಗಳಕ
ಇನ್ನೂ ಮಕ್ಕೊಂಡ ನಾವು ಮೂರು ವರ್ಷ ಆದ್ರೂ ಎತ್ತರ ಇಲ್ಲ ಅವ್ನು, ಬರೀ ಬೆಂಗಳೂರಾಗಿರ್ತಾನೆ. ನಮ್ಮ ಟಿವ್ಯಾಗ ನಾವು ನೋಡ್ತೀವಿ, ಅದನ್ನು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದು ಟಿವಿನ ಅವನು ನೋಡ್ಬೇಕಾಗೈತೆ. ನಾವು ಸುಸುಕ ಉಂಡು ಮಕ್ಕೊಂಡು ನಾವು ನೋಡುದು, ಕೆಲಸ ಮಾಡೋವನಲ್ಲ. ಮತ್ತೆ ಇಲ್ಲಿ ಏನು ಪರಿಸ್ಥಿತಿ ಐತೆ ಅನ್ನೋದು ಗೊತ್ತಿಲ್ಲ. ಕೈ ಹಗಲಿನ ಕೈ ಆಡ್ಸ್ಕೊಂತ ಹೋಗೋದು ನಿಮ್ಮ ಮುಂದಕ್ಕೆ, ಇಲ್ಲೇ ಅದ ನಿಮ್ಮ ಮುಂದೆ ಅವ್ನ ಫೋಟೋ ತಕೋರಿ ನನಕ್ಕಿಂತ. ಈ ನಮೂನೆ ಆದ್ರೂ ಇನ್ನೂ ಅವ್ರು ನೋಡಲ್ರಿ ಅಂದ್ರೆ ಯಾಕೆ ನೋಡಲ್ರಿಪ್ಪ? ನಾವೇನು ಮನ್ಪಟ್ಟಿ ತುಂಬುದಿಲ್ಲ, ನಾವೇನು ಮನುಷ್ಯರಲ್ಲ, ಏನು ಬೆಳಗಾವಿ ಜಿಲ್ಲೆಗೆ ನಾವು ಸಂಬಂಧಪಟ್ಟಿಲ್ಲ, ಏನು ರಾಮದುರ್ಗ ತಾಲೂಕ್ದಾರಲ್ಲ, ಏನು ರಾಮದುರ್ಗದವ್ರಲ್ಲ, ಏನು ರಾಮದುರ್ಗ ಓಣಿಯರಲ್ಲ, ಏನು ರಾಮದುರ್ಗ ಇದ್ರೆ ವಾರ್ಡ್ನರಲ್ಲ. ಮತ್ತೆ ಯಾವ್ದ್ರ ಮ್ಯಾಗಪ್ಪ ಈ ಒಂದು ಅಶೋಕ್ ಪಟ್ಟಣದ ಯಾವ ನಮ್ಮ ಮ್ಯಾಗ? ಅವಾಗ ಈ ನಮೂನೆ ಹಿಂಗೆ ಕೈ ಮುಕ್ಕೊಂಬಂದ್ರು ಅಲ್ಲಾಗ ಆರಿಸ್ ತೊಗೊಂಬರ್ರಿ, ನಿಮ್ದು ಏನು ತ್ರಾಸ ಐತಿ ಎಲ್ಲ ಮಾಡ್ತೀನಿ ಅಂತೇಳಿ. ಮತ್ತು ಮೂರು ವರ್ಷ ಆದ ಬಳಿಕ ಅರ್ಧ ಮಂದಿ ಸತ್ತತಿ, ಅರ್ಧ ಮಂದಿ ಉಳ್ದತಿ, ಇನ್ನೊಂದು ನಾಲ್ಕನೇ ಉಳ್ದಿಂದ ನೋಡ್ತಾನೋ ಏನು ಹೆಂಗೆ ಮನೆಗೆ ಆದ ಮುಗಿತಾವನ್ ಪೀಡೆ. ಮೊನ್ನೆ ಮೋದಿಗೆ ಅಂದ್ರಲ್ಲ, ಎಪ್ಪತ್ತೈದು ವರ್ಷ ಯಡಿಯೂರಪ್ಪಗೊಂದು ನ್ಯಾಯ, ನಿಮಗೊಂದು ನ್ಯಾಯ ಏನು, ಮತ್ತು ನೀವು ಯಾಕೆ ರಾಜೀನಾಮೆ ಕೊಡಲ್ರಿ ಅಂದ್ರೆ ಅದನ್ನ ಮುಚ್ಚಿಟ್ಕೊಂಡು ಕುಂತ್ರಿ. ಬರ್ತಡೇ ಮಾಡಿದ್ರಿಲ್ರಿ ಅವ್ನು ಮೋದಿದೆ. ಮತ್ತೆ ಇಲ್ಲಿ ಬರ್ತಾರೆ, ಅಲ್ಲಿ ಪೈಪ್ ಹಾಕ್ತಾರೆ, ಇಲ್ಲಿ ಪೈಪ್ ಹಾಕ್ತಾರೆ, ಯಾರಪ್ಪನ ಗಂಟು ಏನು ಸುಡುಗಾಡ, ಅಲ್ಲಿ ನಾಲ್ಕು ಪೈಪ್ ಹಾಕೋದು, ನಾಲ್ಕು ಲಕ್ಷ ತಕ್ಕೊಳ್ಳೋದು, ಮನೆಗೆ ಹೋಗ್ಬಿಡುದು.
ಇಲ್ಲಿ ರೋಡಿಂದ ಇದ್ರ ಬಗ್ಗೆ ಏನ
ರೋಡ್ ಬೇಕ್ರಿ, ಲೈಟ್ ಬೇಕು, ಮತ್ತು ಸರಿಯಾಗಿ ಹತ್ತದಿಲ್ಲ ಅವನು, ಇದು ಗಟಾರ ಬೇಕು. ಒಟ್ಟು ಇಲ್ಲಿ ನಮ್ಗೆ ಎಲ್ಲ ಥರದಿಂದ ತೊಂದ್ರೆ ನೋಡ್ರಿ. ಹೆಂಗೆ ಜೀವನ ಮಾಡುದು? ರಿಕ್ಷಾದ ನೂರು ರೂಪಾಯಿ ತಗೊಂತಾನ, ಸಂಕಾಮನ ಗುಡಿ ಮುಂದೆ ಇಳಿಸ್ತಾನ, ಇಲ್ಲಿ ಬಂದ್ರೆ ದೀಡ್ ನೂರು ಅಂತಾನ. ಆ ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಇಲ್ಲೇ ಬಿದ್ದು ಸತ್ರು ಸಾಯಿಲ್ ಬೇಕಾರೆ ಕಾ ಎಡಿ ಅವ್ ಬರುದಿಲ್ಲ ರೀ, ಗಾಡಿ ಹೋಗುದಿಲ್ಲ ನಂದ. ನಂದು ಗೇರ್ ಬಾಕ್ಸ್ ಕಟ್ಟಾಕತ್ ನೋಡ್ರಿ, ಕೊಡ್ತೀರಿ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಕೊಡ್ತೀರನ ಅಂತ. ಇಂಥದ್ದೆಲ್ಲ ಪ್ರಾಬ್ಲಮ್ದೊಳಗೆ ನಾವು ಜೀವನ ಮಾಡ್ಬೇಕು.
ಚೀಫ್ ಆಫೀಸರ್ ಇದ್ರ ಬಗ್ಗೆ ಏನಾರ ತಿಳಿಸಿರೋ ಇಲ್ಲ ಅವ್ರಿಗೆ?
ಅಯ್ಯೋ ಹ್ಞೂ ಅಂತಂದ್ರೆ ಸುಮ್ ಕುಂದಿರ್ತೈತಿ. ಬೋರ್ ತೆಗ್ಸ್ಯಾರ ನೋಡಿ, ಇನ್ನೂ ರಾಡಿ ಐತಂತ್ರಿ ನೀರಲ್ಲಿ, ನಾವಂತೂ ನೋಡಕ್ ಹೋಗಿಲ್ಲ. ಇಲ್ಲೊಂದು ಬೋರ್ ತೆಗೆದ್ರೆ ಮಾಡ್ತಾರ, ಆಗಿನ ಪೂರ್ತಿ ಎಲ್ಲ ರೊಕ್ಕ ತಕೊಂಡೆ ನಡಿ
ಹೊಳ್ಳಿ ಮತ್ತೆ ಬರುವುದಿಲ್ಲ ಯಾರು.
ಈಗ ನೀರು ನೀರ್ ಹೆಂಗ್ ಮಾಡ್ತೀರಿ ದಿನ ನೀವೀಗ?
ಚಾಂದಿ. ಯಾವ ನೀರ್ ತರವ, ನಾನು ಖಾಲಿ ಇರುದಿಲ್ರಿ, ಅಲ್ಲಿ ಹೋಗಿರ್ನಿ ಇಲ್ಲಿ ಹೋಗ್ತೀನಿ, ನಾನು ಹೇರಿ ನಾ ಕಳಿಸ್ತೀನಿ ಅಂತ ಅವ್ನು ಕೂಡ ನ್ಯಾಯನ. ಮುಂಜಾನೆ ಬಾ ಅಂದ್ರೆ ಮಧ್ಯಾಹ್ನಕ್ಕೆ ಬರ್ತಾನ, ಮಧ್ಯಾಹ್ನಕ್ಕೆ ಬಾ ಅಂದ್ರೆ ಸಂಜೆಗೆ ಬರ್ತಾನ. ಹಿಂಗ್ಯಾಕೆ ಮಾಡ್ತೀಪ? ಮತ್ತು ಮನ್ಯಾಗ ಹುಡುಗರು ದಗದಕ್ಕೆ ಹೋದಿಂದ ನಾವು ಮುದುಕ್ ಮನುಷ್ಯರು ಏನು ತುಂಬ ಕೊಡ ತೊಗೊಂಡಂತ ನಾವು ಹೇಳ್ತೇವೆ. ನಾ ಏನು ಮಾಡ್ರಿ, ಅಲ್ಲಿ ಸಾಹೇಬ್ರ ಗಾಡಿ ಕೊಡುದಿಲ್ಲ ನನಗೆ, ಈ ಗಾಡಿ ಆದ್ರೆ ಇಲ್ಲಿ ಬರ್ತದ್ರಿ, ಬೇರೆ ಗಾಡಿ ಆದ್ರೆ ಜಗ್ಗುದಿಲ್ಲ ಅಂತಾನ. ಏನು ಹೇಳ್ಬೇಕು? ಅದು ಒಮ್ಮೊಮ್ಮೆ ಮೂರು ಚರಿಗೆ ತರ್ತಾನೆ, ಒಮ್ಮೊಮ್ಮೆ ಆರು ಚರಿಗೆ ತರ್ತಾನೆ.
ಮತ್ತೆ ನೀರಿನ ಟ್ಯಾಂಕಿ ಇಲ್ಲೇ ಮಗ್ಲೇ ಐತಿ.
ಹೋಗಿ ಬೀಳುದಷ್ಟ ಉಳತ್ ನೋಡ್ರಿ ಅದ್ರಾಗ. ನಮ್ಮ ಏರಿಯಾದ ನೀರು ಅವ್ರು ಕುಡಿತಾರ, ಅವ್ರು ಕೊಡ್ತಾರ, ಆದ್ರೆ ನಮಗೆ ಏನು ಕೊಡಲ್ರ, ಯಾಕೋ ಏನೋ ಗೊತ್ತಿಲ್ಲ. ಅವ್ರ ಮನೆ ಹೊಕ್ಕ ಕೇಳುವಷ್ಟು ತಾಕತ್ ಇಲ್ಲಿ ನಮ್ಮ ಮಂದಿಗಿಲ್ಲ. ಎಮ್ ಎಲ್ ಎ ಮನೆಗೆ ಹೋಗುವಷ್ಟು ತಾಕತ್ತ ನಮ್ಮ ಮಂದಿಗಿಲ್ಲ. ಕೊಂದ್ಗಿಂದ್ರ ಅವ ನಾವು ಸತ್ರು ಚಿಂತಿಲ್ಲ ಅನ್ನೋ ಅವ್ರು ಯಾರು ಇಲ್ಲ. ಇವ್ರ ಮುಂದೆ ಹೇಳ್ಯಾನ ಮತ್ತ ನನ್ನ ಮುಂಗ ಹಿಡಿದು ಕೇಳ್ರಿ, ನಾ ಆರಿಸಿ ಬಂದ್ರ ಅಂತ. ಈಗೇ ನಾವು ಬಿದ್ದಿಲ್ಲ, ಮುಂಗ ಹಿಡಿದು ಕೇಳಾಕ ಅಧಿಕಾರ ಐತಿ, ಇವ್ರು ತಯಾರಿಲ್ಲ, ಮತ್ ನಾವು ನೋಡಾಕು ತಯಾರಿಲ್ಲ.
ಇಲ್ಲಿ ಹುಳ ಹುಪ್ಪಿ ರಾತ್ರಿ ಹೊತ್ನ್ಯಾಗ
ಅಯ್ಯೋ ಯಪ್ಪ, ಏ ಮೊಬೈಲ್ है क्या मोबाइल नहीं है खाना सुन रहे नहीं तुम्हारे वीडियो है क्या तुम्हारे कने?
ಇಲ್ಲಿ ಹುಳ ಹುಪ್ಪಡಿ ಭಾಳ.
ಜಗ್ರಿ. ಹ್ಞೂ ರೀ, ಇಲ್ಲಿ ರಾಮದುರ್ಗ ಅವಂಗ ಇಪ್ಪತ್ತು ಮೂವತ್ತು ಐವತ್ತು ರೂಪಾಯಿ ಹಾಕಿ ಅವ್ನು ಖರ್ಚು ಹಿಡ್ಕೊಂಡು ಹೋಗ್ಯಾನ ನಾವು ರಗಡ ಸಲ. ಇವ್ರ ಅಜ್ಜಾರ್ ಇದ್ದಾಗ ನೀರಿಂದ ಅವ್ರ ಅಜ್ಜಾರ್ ಒಂದಿಷ್ಟು ಒಂದು ನಳ ಕೊಟ್ರಿ ಇಲ್ಲಿ, ಅದನ್ನು ತುಂಬ್ಕೋತಿ, ಅದನ್ನು ಬಂದ್ ಮಾಡ್ತಾರೆ. ಮತ್ತು ಒಂದೊಂದು ದಿನ ಬರ್ತೈತಿ. ಭಾಳ ಅಂದ್ರೆ ಭಾಳ ತೊಂದ್ರೆ ಐತ್ರಿ ಇಲ್ಲಿ. ತ್ರಾಸ ನಾವು ಕಷ್ಟ ಪಡುವಷ್ಟು ಗೊತ್ತಿಲ್ಲ. ಈಗ ನೀವು ಈಗ ಬರುವ ಬೇಕಾದ್ರೆ ಪಟ್ಟಣೆ ನೀವು ಒಂಬತ್ತು ಕರ್ಕೊಂಬರಿಲ್ಲ ಅವ್ನು.
ಅಶೋಕ್ ಪಟ್ಟಣ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ಇಲ್ಲಿಂದ?
ಅವ್ನು ಎಲ್ಲ ಕೆಲಸ ಮಾಡಂತ ಹೇಳ ಇಷ್ಟಪಡ್ತೀವಿ, ಮತ್ತೊಂದು ಏನಿಲ್ಲ. ನಮಗೆ ಕೆಲಸ ಮಾಡ್ರಿ ಸಾಕ. ನೀವು ಜ- ಮಂದಿ ತರವಾಗಿ ನೀವು ಅದಿರಿಲ್ಲ, ಮಂದಿನ ಜೋಪಾನ ಮಾಡ್ರಿ, ಹಾಕಿ ತುಳಿಬೇಡ್ರಿ, ಇಷ್ಟೇ ಹೇಳ್ತೇನೆ ನಾ.